ನಮಸ್ಕಾರ ಪ್ರೇಕ್ಷಕರೇ, T9 News Kannada ಚಾನಲ್ಗೆ ಸ್ವಾಗತ. ವನಸಿರಿ ನಗರ ಸಾಯಿ ಕಮಿಟಿ ಗಾರ್ಡನ್ ಏರಿಯಾ ಸತ್ತೂರು ರವರ ವತಿಯಿಂದ 79ನೆಯ ಸ್ವಾತಂತ್ರ್ಯೋತ್ಸವವನ್ನು ವನಸಿರಿ ನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಸಹ ಬಹಳ ವಿಶೇಷವಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಸತ್ತೂರಿನ ಹಿರಿಯರಾದ ಚನ್ನಬಸಪ್ಪ ಕರಡೆಣ್ಣವರ್ ಧ್ವಜಾರೋಹಣ ನೆರವೇರಿಸಿಕೊಟ್ಟರು ಮತ್ತು ಅಂಧ ಮಾಧ್ಯಮ ಸಮರ್ಥನಂ ಶಾಲೆಯ ಮುಖ್ಯ ಉಪಾಧ್ಯಾಯರಾದ ಉದಯ್ ಸರ್ ಅಂಗವೈಕಲ್ಯತೆಯ ಬಗ್ಗೆ ಬಹಳ ವಿಶೇಷವಾಗಿ ಮಾತನಾಡಿದರು. ಸದಾನಂದ್ ಹಳ್ಳೂರ್ ಸರ್ ದೇಶದ ಆಗುಹೋಗುಗಳ ಬಗ್ಗೆ ಉದ್ದೇಶಿಸಿ ಮಾತನಾಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ರಾಜಶೇಖರ್ ಹಿರೇಮಠ್, ಅರುಣ್ ಅರಕೇರಿ, ವಿನಯ್ ಕುರವರ್ತಿ, ರವೀಂದ್ರ ವಂದಾಲ್, ವಿಜಿ ಪಾಟೀಲ್, ಸಮರ್ಥನಂ ಶಾಲೆಯ ಮಕ್ಕಳು ಮತ್ತು ವನಸಿರಿ ನಗರದ ಸಮಸ್ತ ಜನರು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಅರುಣ್ ಅರಕೇರಿಯವರು ವಂದನಾರ್ಪಣೆ ಮಾಡಿದರು. ನಂತರ ನಮ್ಮ ಸುದ್ದಿ ವಾಹಿನಿಗೆ ಜಯಶ್ರೀ ಹಿರೇಮಠ್, ಚನ್ನಬಸಪ್ಪ ಕರಡೆಣ್ಣವರ್, ಸದಾನಂದ ಹಳ್ಳೂರ್ ಅವರು ಮಾತನಾಡಿದರು.
ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತಿನ ದಿನ ಬಹಳ ವಿಶೇಷವಾದಂತಹ ದಿನ. ಯಾಕಂತಂದ್ರೆ ವರ್ಷ ನಾವು ಈ ಏರಿಯಾದಲ್ಲಿ ಇರ್ತಕ್ಕಂತಹ ಎಲ್ಲರೂ ಹಾರಿಸ್ತಿದ್ವಿ. ಆದ್ರೆ ಇವತ್ತಿನ ದಿವಸ ನಮ್ಮ ಜೊತೆ ಈ ಸಮರ್ಥನಂ ಅನ್ನೋ ಒಂದು ಅಂಧ ಮಾಧ್ಯಮದ ಸ್ಕೂಲು ಸಹ ನಮ್ಮ ಜೊತೆ ಕೈಗೂಡಿದೆ. ಹೀಗಾಗಿ ಈ ವರ್ಷ ಬಹಳ ವಿಶೇಷವಾದಂತಹ ದಿನ. ಹಾಗಾಗಿ ಇವತ್ತಿನ ದಿವಸ ಈ ಒಂದು ಧ್ವಜಾರೋಹಣವನ್ನು ಮಾಡಲು ನಮ್ಮ ಸತ್ತೂರಿನ ಪ್ರಮುಖ ಹಿರಿಯರಾದಂತಹ ಚನ್ನಬಸಪ್ಪ ಕರಡನವರು ಸಹ ಇಲ್ಲಿ ಆಗಮಿಸಿದ್ದಾರೆ. ಅವರು ಕೂಡ ಹೃದಯಪೂರ್ವಕ ಧನ್ಯವಾದಗಳು. 79ನೆಯ ಸ್ವಾತಂತ್ರ್ಯೋತ್ಸವವನ್ನು ಇದೀಗ ಪ್ರಾರಂಭ ಮಾಡೋಣ. ದಯಮಾಡಿ ಚನ್ನಬಸಪ್ಪ ಕರಡನವರು ಈ ಒಂದು ಸ್ಟೇಜ್ ಮೇಲೆ ಬರಬೇಕು ಅಂತ ಮೇಲೆ ವಿನಂತಿಸಿಕೊಳ್ತಾ ಇದ್ದೀವಿ.
जनगण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल बंगा। विंध्य हिमाचल यमुना गंगा उच्चल जलधि तरंगा। तव शुभ नामे जागे, तव शुभ आशीष मागे। गाहे तव जय गाथा।
जन गण मंगलदायक जय हे भारत भाग्य विधाता। जय हे जय हे जय हे जय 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 हे।
बोलो भारत माता की, बोलो भारत।
79ನೇ ಸ್ವತಂತ್ರ ದಿನಾಚರಣೆ ಸತ್ತೂರು ಮತ್ತು ಸಮರ್ಥನಂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಸತ್ತೂರಿನಲ್ಲಿರ್ತಕ್ಕಂಥ ಎಲ್ಲ ಬಂಧು ಮಿತ್ರರೇ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಹಿರಿಯರು ಚನ್ನಬಸಪ್ಪ ಕರಡಿ ಸರ್ ಅವರೇ ಮತ್ತು ಹಿರಿಯರೇ, ಫ್ರೆಂಡ್ಸ್, ಇಂಡಿಪೆಂಡೆನ್ಸ್ ಡೇ, ಸ್ವತಂತ್ರ ದಿನಾಚರಣೆ, ಇದು ಏನೇ ಒಂದು ಮಾಡ್ತಾ ಇದ್ರು ಕೂಡ ಒಂದು ಸ್ಮಾಲ್ ನಿಮಗೆ ಸ್ಟೋರಿ ಹೇಳ್ತೀನಿ. ಇನ್ 1995 ನಮ್ಮ ಒಂದು ಅಂಗವಿಕಲತೆಗೆ ಎಜುಕೇಶನ್ ಅನ್ನೋದು ರೈಟ್ಸ್ ಇರಲಿಲ್ಲ. ಬರೀ SLC ವರೆಗೆ ಓದಿ ನಾವು ಜೀವನ ಮಾಡ್ತಾ ಇದ್ವಿ. ಅದಕ್ಕೆ ಹೋರಾಟಿದ್ದು ಸುಮಾರು ವರ್ಷ ಹೋರಾಡಿದ್ವಿ ನಾವೆಲ್ಲ. ಕಾಲೇಜ್ಗೆ ಹೋಗ್ಬೇಕಂದ್ರೆ it depends principal, ಅವ್ರು ಕೊಟ್ಟರೆ ತಗೋಬೇಕು, ಇಲ್ಲ ಅಂದ್ರೆ ಇಲ್ಲ. ನಿಮ್ಗೆ ಓದ್ಲಿಕ್ಕಾಗಲ್ಲ, ನಿಮ್ಗೆ ಹಾಗೆ ಹೀಗೆ ಅಂತ ಹೀಗೆ ಕಾಲ ಕಳೆದ್ವಿ ನಮ್ಮ ದೇಶದಲ್ಲಿ. 1995 ಪುಣ್ಯಾತ್ಮ ಅವರು ನಾವು ಇಲ್ಲಷ್ಟೆಲ್ಲ ದೇಶ ತುಂಬ ಸ್ಟ್ರೈಕ್ ಮಾಡಿದ್ರೆ ಅವತ್ತು ನಮಗೆ ಸ್ವತಂತ್ರ ಸಿಕ್ತು. ಅಲ್ಲಿವರೆಗೂ ಇರಲಿಲ್ಲ. ನೆನ್ಪಿಟ್ಕೊಳ್ರಿ ಎಲ್ಲರೂ ಕೂಡ, ಎಲ್ಲ ಬೇರೆಯವ್ರಿಗಿತ್ತು. ಕಾಲೇಜ್ಗೆ ಹೋದ್ರೆ ನಮಗೆ ಸ್ವತಂತ್ರ ಇರಲಿಲ್ಲ. ಹೆಂಗ್ ಓದ್ತಾರೆ ಅವ್ರು, ಹೇಗೆ ಮಾಡ್ತಾರೆ, ಹಾಗೆ ಹೀಗೆ ಅಂತ ಹೀಗೆ ಎಲ್ಲ. ಆ ಟೈಮಲ್ಲಿ ನಾವು BA MA ಮಾಡಿದ್ದಂದ್ರೆ ದೊಡ್ಡ ಸ್ಟ್ರಗಲ್ ಅದು. ಈಗಿನ ಮಕ್ಕಳಿಗೆಲ್ಲ ಸುಲಭ, ಬಹಳ ಸುಲಭ ಅಂದ್ರೆ ಸುಲಭ. ಇತ್ತೀಚೆಗಂತೂ ಎಲ್ಲದರಲ್ಲೂ ರಿಸರ್ವೇಷನ್ ಬಂದಿದೆ. ಈ ಒಂದು ಸತ್ತೂರು ಬಿಟ್ಟು ನಾವು ಧಾರವಾಡಕ್ಕೆ ಇನ್ನಿಕಾರ ಹೋದ್ರೆ ಯಾರಪ್ಪ ನೀನು ಎಲ್ಲಿಂದ ಬಂದೆ ಅಂದ್ರೆ ಸತ್ತೂರು ಅಂತೀವಿ, ಕರೆಕ್ಟಾ? ಹಾಗೆ ನಾವು ಡಿಸ್ಟಿಕ್ ಬಿಟ್ಟು ಹೋದ್ರೆ ಕೇಳ್ತಾರೆ ಯಾವ ಡಿಸ್ಟಿಕ್, ಜಿಲ್ಲಾ ಅಂತೀವಿ. ಹಂಗ ರಾಜ್ಯ ಬಿಟ್ಟು ಹೋದ್ರೆ, ದೇಶ ಬಿಟ್ಟು ನಾವು 2015 ಲಂಡನ್ಗೆ ಹೋಗಿದ್ದೆ ನಾನು. ಅಲ್ಲಿ ನಮ್ದು ಮ್ಯಾಚ್ ನಡೀತಾ ಇದೆ, ಕ್ರಿಕೆಟ್ ಮ್ಯಾಚ್. ಕ್ಯಾಪ್ಟನ್ ಬಂದು ನನಗೊಂದು ಕ್ವಶನ್ ಕೇಳಿದ್ದ, "See, your under developed country India" ಅಂತ. ಹೇಗೆ ಅನ್ಸಿರ್ಬೇಕು ನಮಗೆ? ಹೇಗೆ ಅನ್ಸಿರ್ಬೇಕು? Yes boss, under developed country, correct. ಆದ್ರೆ ನಿಮ್ಮ what is your population ಅಂತ ಕೇಳಿದೆ. ನಿಮ್ಮ ಪಾಪ್ಯುಲೇಷನ್ ಎಷ್ಟು, ನಮ್ಮ ಪಾಪ್ಯುಲೇಷನ್? ನಿಮ್ದು ಹಾರ್ಡ್ಲಿ 22 ಕ್ರೋರ್ಸ್, ನಮ್ದು 140 crores. Come on, what is your distance country ಅಂತ. ಹಾರ್ಡ್ಲಿ ನಮ್ಮ ಕರ್ನಾಟಕದ ಹಾಫ್ ಆಫ್ the country ಇಲ್ಲ. ನಮ್ಮ ದೇಶ ಎಷ್ಟು ಅಂತ ನಾನು ಹೆಮ್ಮೆ ಹಚ್ಕೊಂಡು ಹೇಳಿದೆ. ಅಲ್ಲಿರೋರು, ನಮ್ಮ ಟೀಮಲ್ಲಿ ಇರೋರು ಎಲ್ಲರೂ ಬಂದು ನೆತ್ಕೊಂಡ್ರು. ಇನ್ನೂವರೆಗೂ ವಿಡಿಯೋ ಕ್ಲಿಪ್ ಎಲ್ಲ ಇದೆ. ಹಾಗೆ ಸಮರ್ಥನ ಒಂದು ಗುರಿ ಏನಪ್ಪಾ ಅಂತಂದ್ರೆ, ಎಲ್ಲರೂ ನಾವು ಟ್ಯಾಕ್ಸ್ ಪೇಯರ್ ಆಗ್ಬೇಕಂತ ಹೇಳಿ. ಈಗ ನಿಮಗೆ ಗೊತ್ತಿರಂಗೆ ಇದೆ, ನಮ್ಮ ದೇಶಕ್ಕೆ ಎಷ್ಟು ಟ್ಯಾರಿಫ್ ಹಾಕಿದ್ದಾರೆ ಅಂತ ಹೇಳಿ GDP 0.00005% ಕಡಿಮೆ ಆಗ್ತದೆ. ಅದಕ್ಕೆಲ್ಲ ನಮ್ದು ಒಂದು ಸಮರ್ಥ ನಮ್ಮ ಸ್ಟೂಡೆಂಟ್ ಆಗಲಿ, ನಮ್ಮ ದೇಶದಲ್ಲಿ ಇರ್ತಕ್ಕ ಅಂಗವಿಕಲರಾಗಲಿ ಎಲ್ಲರೂ ಕೂಡ ಅದಕ್ಕೆ ಕಾಂಟ್ರಿಬ್ಯೂಷನ್ ಕೊಡಬೇಕು. ಆವಾಗನೇ ನಮಗೆ ಕಣ್ ತೆಗೆದು ನೋಡ್ತಾರೆ ದೇವರು. ಫ್ರೆಂಡ್ಸ್, ಇನ್ನೊಂದು ಹೇಳ್ತೀನಿ ಎಲ್ಲರಿಗೂ, ಇವತ್ತು ಈ ಅಂಗವಿಕಲ ಅನ್ನೋದು ನಮಗೆ ಅವಕಾಶ ಬೇಕೇ ಬೇಕು. ನಾವು ಹುಟ್ಟತ್ತಲೇ ಕಳ್ಕೊಂಡಿರ್ಬೋದು, ಮಧ್ಯದಲ್ಲಿ.
ಎಲ್ಲರಿಗೂ ಶುಭ ಮುಂಜಾನೆ ಹಾಗೂ 79ನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು 78ನೇ ವರ್ಷದ ಸ್ವಾತಂತ್ರ್ಯೋತ್ಸವವನ್ನು ಕಂಪ್ಲೀಟ್ ಮಾಡಿದ್ವಿ, ಸ್ವಾತಂತ್ರ್ಯ ವರ್ಷವನ್ನು ಕಂಪ್ಲೀಟ್ ಮಾಡಿದ್ದೀವಿ. ಈ 79ನೇ ವರ್ಷದ ತ್ರಿವರ್ಣ ಧ್ವಜದ ಆಚರಣೆ. ಇದರಲ್ಲಿ ನಾನು ಒಂದೇ ಎರಡೇ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಸ್ವಾತಂತ್ರ್ಯ ಅಂದ್ರೆ ಏನು ಆಕ್ಚುಲ್ ಆಗಿ? ಈ ಸರ್ದು ಏನೇ ಉದಯ್ ಸರ್ ಏನ್ ಹೇಳಿದ್ರಲ್ಲ, ಸ್ವಾತಂತ್ರ್ಯ ಅಂದ್ರೆ ಜವಾಬ್ದಾರಿ, ಹೌದಾ? ನಮ್ಮ ಬ್ರಿಟಿಷರು ಯಾವಾಗ ನಮಗೆ ಸ್ವಾತಂತ್ರ್ಯ ಕೊಟ್ಟರು ಅವಾಗ ನಮ್ಮ ದೇಶದ ಆರ್ಥಿಕತೆ, ಬಡತನ, ನಿರುದ್ಯೋಗ ಎಲ್ಲ ಇತ್ತು. ಅಂದ್ರೆ ಅವಾಗ ಒಂದು ಜವಾಬ್ದಾರಿಯನ್ನು ತಗೊಂಡಿರೋದು ಯಾರಪ್ಪ ಅಂದ್ರೆ ಅವಾಗ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಗಾಂಧಿ ಮಹಾತ್ಮ ಅವರು. ಅವರು ದೇಶವನ್ನು ಮುನ್ನಡೆಸೋ ಒಂದು ಜವಾಬ್ದಾರಿಯನ್ನು ತಗೊಂಡ್ರು. ಇವಾಗ ನಾವು ಹೇಳ್ಬೋದು, ನಮ್ಮಲ್ಲಿ ಇಷ್ಟೊಂದು ಇಂಡಸ್ಟ್ರಿ ಇದೆ, ನಮ್ಮ ಟ್ಯಾಕ್ಸ್ ಇದೆ, ಫಂಡ್ ಇದೆ ನಮ್ಮ ಸ್ಟೇಟಲ್ಲಿ, ದೇಶದಲ್ಲಿ ಅಂತೇಳಿ. ಅವಾಗ ಯಾವುದೂ ಇಂಡಸ್ಟ್ರಿ ಇರಲಿಲ್ಲ, ಅಷ್ಟೊಂದು ಆರ್ಥಿಕ ಸುಭದ್ರತೆ ಇರಲಿಲ್ಲ. ಆ ಟೈಮಲ್ಲಿ ದೇಶವನ್ನು ಮುನ್ನಡೆಸೋದು ಸವಾಲಿತ್ತು. ಅದೇ ಜವಾಬ್ದಾರಿ ಅಂದ್ರೆ ಸ್ವಾತಂತ್ರ್ಯ ಅಂದ್ರೆ ಜವಾಬ್ದಾರಿ. ಈಗ ನಮಗೆ ಈಗ ಸಮರ್ಥನವನ್ನು ಜವಾಬ್ದಾರಿ ಏನಿದೆ ಅಂದ್ರೆ ಟ್ಯಾಕ್ಸ್ ಪೇಯರ್ ಆಗೋ ಜವಾಬ್ದಾರಿ. ಯಾವಾಗ ಅದು ಜವಾಬ್ದಾರಿ ಮುಗಿಯುತ್ತೆ ಅಂದ್ರೆ ಅವಾಗ ಆಕ್ಚುಯಲ್ ಆಗಿ ಆ ಸ್ವಾತಂತ್ರ್ಯ ಅನ್ನೋದಕ್ಕೆ ಒಂದು ಮಹತ್ವ ಬರುತ್ತೆ. ಈಗ ನಾವೆಲ್ಲರೂ ಒಬ್ರು, ಈಗ ನಾವು ಒಂದು ನಾಲ್ಕೈದು ವರ್ಷದಿಂದ ಇವು ಮೊದಲಿಂದ ಸ್ಟಾರ್ಟ್ ಮಾಡ್ತಾ ಇದ್ವಿ. ಈಗ ಒಂದು 6 ಜನ 10 ಜನ ಎಲ್ಲ ಕೂಡ್ಕೊಂಡು ಧ್ವಜಾರೋಹಣ ಮಾಡ್ತಾ ಇದ್ವಿ ಇಲ್ಲಿ ಈ ಇದೇ ಸ್ಥಳದಲ್ಲಿ. ಈ ವರ್ಷ ನಮ್ಮ ರಾಯನಗೌಡರು, ಅರುಣ್ ಮತ್ತೆ ಶಿವು ಹಿರೇಮಠ ಅವರು, ವಿಜಯ್ ಪಾಟೀಲ್ ಅವರು, ಅವ್ರ ಟೀಮ್ ನೀವು ಆಕ್ಚುಲ್ ಆಗಿ ಯಾರು ಕರೆದ ಅವರಷ್ಟೇ ಒಂದು ಟೀಮ್ ಆಗಿ ಒಂದು ಈ ಕಟ್ಟಿ ಕಟ್ಟಿ ಒಂದು ಧ್ವಜದ ಈ ವರ್ಷ ಚೆನ್ನಾಗಿ ಮಾಡ್ಬೇಕು ಅನ್ನೋ ಒಂದು ಈ ಒಂದು ಕ್ರೆಡಿಟ್ ಆ ಒಂದು ಟೀಮ್ ಸಲ್ಲುತ್ತೆ. ಅವರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ.
लाल बहादुर शास्त्री जी की, बोलो भारत माता की। 79ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಈ ವನಸಿರಿ ನಗರದಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನನ್ನನ್ನು ಕರೆಸಿ ಇಲ್ಲಿ ಧ್ವಜಾರೋಹಣ ಮಾಡಿದ ಪ್ರಪ್ರಥಮವಾಗಿ ತಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಶ್ರೀ ಸಾಯಿ ಸಂಘದವರು ಹಾಗೂ ವನಸಿರಿ ನಗರದ ಎಲ್ಲ ಗುರು ಹಿರಿಯರು ಹಾಗೂ ಸಮರ್ಥಮನ ಎಲ್ಲ ವಿದ್ಯಾರ್ಥಿಗಳು ಹಾಗೂ ಮುಖ್ಯಸ್ಥರೇ, ತಮ್ಮೆಲ್ಲರಿಗೂ ನನ್ನ ಪ್ರಣಾಮಗಳು.
ಸ್ವಾತಂತ್ರ್ಯೋತ್ಸವ ಅನ್ನೋದು ಇದು ಹಾಗೇನೆ ಬಂದಂತ ಒಂದು ಸ್ವತಂತ್ರ ಅಲ್ಲ. ಸುಮಾರು 400 ವರ್ಷಗಳ ಕಾಲ ಬ್ರಿಟಿಷರು ನಮ್ಮ ನಾಳೆ ನಮ್ಮನ್ನ ದೋಚಿ ಇಲ್ಲಿಂದ ಹೋಗುವ ಸಮಯದಲ್ಲಿ ಬಹಳ ಹೋರಾಟ ಮಾಡಿ ನಮ್ಮ ಸುಮಾರು ಲಕ್ಷಾಂತರ ಜನ ಇದಕ್ಕೆ ತಮ್ಮ ಪ್ರಾಣ ತ್ಯಾಗವನ್ನು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನಮಗೆ ದೊರೆತಂತ ಈ ಸ್ವತಂತ್ರ ಇವನ್ನ ನಾವು ಉಳಿಸಿ ಬೆಳೆಸ್ಕೊಂಡು ಹೋಗ್ಬೇಕಾದ ನಮ್ಮೆಲ್ಲರ ಕರ್ತವ್ಯವಾಗಿದೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಇದನ್ನು ಉಳಿಸ್ಕೋಬೇಕಾದ್ರೂ ಕೂಡ ಕಷ್ಟ ಆಗ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ. ಎಲ್ಲಿ ನೋಡ್ತೀವಿ ಅಲ್ಲಿ ಎಲ್ಲಾ ಕಡೆನೂ ಬರೀ ರಾಜಕೀಯ ರಾಜಕೀಯ ರಾಜಕೀಯ. ಇದು ಸ್ವತಂತ್ರ ಉತ್ಸವಕ್ಕಾಗಿ ನಡೆದಂತ ಈ ಹೋರಾಟದಲ್ಲಿ ಇವತ್ತು ತಾ ಮುಂದೆ ನೀ ಮುಂದೆ ಅಂತ ಇಲ್ಲಂತರೆಲ್ಲರೂ ತಮ್ಮ ಹೆಸರನ್ನ ಹೇಳ್ತಾ ಇದ್ದಾರೆ. ಬಹಳ ಖೇದಕರ ಸಂಗತಿ. ಆದ್ರೂ ಕೂಡ ಇವತ್ತು ಈ ಧ್ವಜವಂದನೆ ಕಾರ್ಯಕ್ರಮವನ್ನ ದೇಶದಾದ್ಯಂತ ಹಳ್ಳಿ ಹಳ್ಳಿಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ, ವನಸಿರಿ ನಗರಂತ ಒಂದು ಸಾಮಾನ್ಯ ಬಡಾವಣೆಯಲ್ಲಿ ನಾವು ಆಚರಿಸ್ತೇವೆ ಅಂದ್ರೆ ಇದು ನಮಗೆ ಸಿಕ್ಕಂತ ದೊರೆತಂತ ಸ್ವತಂತ್ರ ಅಂತ ನಾನು ಭಾವಿಸ್ತಾ ಇದ್ದೇನೆ. ಕಾರಣ ಇವತ್ತು ಈಗ ತಾನೇ ನಮ್ಮ ಸಮರ್ಥಮನ ಮುಖ್ಯೋತ್ಸವರು ಮಾತಾಡ್ತಕ್ಕಂಥ ಸಮಯದಲ್ಲಿ ಹೇಳಿದ್ರು, ನಮಗೂ ಸ್ವಾತಂತ್ರ್ಯ ಬೇಕು ಅಂತೇಳಿ. ನಿಜವಾಗಿಯೂ ಯಾಕಂದ್ರೆ ಅವ್ರು ಹೇಳಿದಂಗೆ ಸುಮಾರು 90-95 ಇಸ್ವಿ ಪೂರ್ವದಲ್ಲಿ ಅವ್ರಿಗೆ ಯಾವುದೇ ಅವ್ರಿಗೆ ಅನುಕೂಲತೆಗಳಿರಲ್ಲ, ಅನಾನುಕೂಲತೆಗಳು ಹೆಚ್ಚಿತ್ತು. ಏನ್ ಕೇಳಿದ್ರು, ಏ ನೀನೇನ್ ಮಾಡ್ತೀಯಪ್ಪ, ನಾನು ಆ ಭಾಷೆ ಅನ್ಬಾರ್ದು, ನೀ ಅಂಗವಿಕಲ, ನೀನ್ ಹೀಗೆ ಹಾಗೆ ಅಂತ ಅವರ ಸಮಾಜ ದೂರ ಇರುವಂತ ಕಾರ್ಯ ಆಗ್ತಾ ಇತ್ತು. ಆದ್ರೆ ಸರ್ ಅಂತ ಕೆಲವು ಜನ ಕೂಡ್ಕೊಂಡು ಇದನ್ನ ತಮ್ಮ ಹೋರಾಟ ಮಾಡಿ ಹೋರಾಟ ಮಾಡಿ ನಿಜವಾಗಿ ಅವ್ರು ಸ್ವತಂತ್ರವನ್ನ ಪಡ್ಕೊಂಡ್ರು 95ನೇ ಇಸ್ವಿಯಿಂದ. ಇವತ್ತು ನಾವು ಅಂಗವಿಕಲರ ಅನ್ನೋಕ್ಕಿಂತ ಪೂರ್ವದಲ್ಲಿ ಅಂಗಚೇತನ ಹೇಳಿದಾರಲ್ಲ, ನಮ್ಮ ದೇಶದ ಚುಕ್ಕಾಣಿಯಲ್ಲಿ ಇದ್ದಾರೆ. ಈಗ ತಾನೇ ಹೇಳಿದ್ರು ಜಮ್ಮು ಕಾಶ್ಮೀರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತೆ. ಅಷ್ಟೇ ಅಲ್ಲ, ದೇಶದ ಮೂಲೆ ಮೂಲೆಗಳಲ್ಲಿ ಇಂದ ಅಂಗವಿಕಲರ ಅನ್ನೋಕ್ಕಿಂತ ಪೂರ್ವ ಅವರು ವಿಕಲಚೇತನರು ಏನ್ ಮಾಡ್ತಾ ಇದ್ದಾರೆ, ನಮ್ಮ ನಾಡಲ್ಲಿ ಮುಂದ್ ಬರ್ತಾ ಇದ್ದಾರೆ. ಅವ್ರಿಗಿರ್ತಕ್ಕಂಥ ಭಕ್ತಿ ಶ್ರದ್ಧೆ ನಮ್ಮ ಸಾಮಾನ್ಯ ಜನರಿಗಿಲ್ಲ ಅಂತ ನಾನು ಅನ್ಕೋತಾ ಇದ್ದೇನೆ. ಯಾಕಂದ್ರೆ ನಮ್ಗೆಲ್ಲ ಸ್ವಚ್ಛಂದವಾಗಿ ಸಿಗತ್ತೆ ನಾವು ಇರ್ತೇವೆ, ಅವ್ರಿಗೆ ಆಗಲ್ಲ. ಪಾಪ ಅವರು ಕಷ್ಟಪಟ್ಟು ಬೆಳೆದು ನಮ್ಮ ದೇಶ, ನಮ್ಮ ನುಡಿ, ನಮ್ಮ ನಾಡು ಅಂತೇಳಿ ಅವರು ತಮ್ಮ ಜೀವನವನ್ನ ರೂಪಿಸ್ಕೊಳ್ತಾ ಇದ್ದಾರೆ. ಅದಕ್ಕೆ ಸಮರ್ಥ ಅಂತ ಸಂಸ್ಥೆಗಳು ಬಹಳ ಸಹಾಯ ಮಾಡ್ತಾ ಇದಾವೆ, ಬಹಳ ಸಹಕಾರ ಮಾಡ್ತಾ ಇದಾವೆ. ನಾವೆಲ್ಲ ಗೊತ್ತು, ನಮ್ಮ ಗದಗಿನ ಪುಟ್ಟರಾಜ ಗವಾಯಿಗಳು ಕೂಡ ಅವರು ಕಂಡಿದ್ದಿಲ್ಲ. ಅದು ಇವತ್ತು ಜಗತ್ತಿನಾದ್ಯಂತ ಅವರ ಹೆಸರನ್ನು ನಾವು ಕೇಳ್ತೇವೆ. ಅವರ ಸಾಧನೆ, ಅವರು ಮಾಡ್ತಕ್ಕಂಥ ಕಾರ್ಯ ಇವತ್ತಿಗೂ ಅಲ್ಲಿ ಗದಗಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ, ಎಲ್ಲ ಕಡೆ ವಿದ್ಯಾಸಂಸ್ಥೆಗಳು ಸಿಗ್ತವೆ. ಅದೇ ರೀತಿ ನಮ್ಮ ಮನಗುಂಡಿ ಒಬ್ಬ ಸ್ವಾಮಿಗಳಿದ್ದಾರೆ, ಅವರು ಕೂಡ ವಿಕಲಚೇತನರೇ. ಆದ್ರೆ ಇವತ್ತು ಅವ್ರ ಹೆಸರು ನಾಡಿನಾದ್ಯಂತ ಇದೆ. ಅವರು ಮಾಡ್ತಕ್ಕಂಥ ಶ್ರಮ, ಅವ್ರು ಮಾಡ್ತಕ್ಕಂಥ ಕಾರ್ಯ ನೋಡಿದ್ರೆ ನಾವು ಏನೂ ಅಲ್ಲ ಅವ್ರ ಮುಂದೆ. ಕಾರಣ ಇದು ಸುದೈವಕ್ಕೆ ನಮ್ಮ ಸತ್ವದಲ್ಲಿ ಈ ಸಮರ್ಥ ಸಂಸ್ಥೆ ಬಂದಿದೆ. ಆ ಸಂಸ್ಥೆ ಬೆಳೀಲಿಕ್ಕೆ, ಉಳಿಸಲಿಕ್ಕೆ ನಮ್ಗೆ ಇನ್ನು ಏನು ಸಾಧ್ಯ ಅಂತ ನಾವು ಸತ್ವರ ಪರವಾಗಿ ಕೊಡ್ತೇವೆ ಅಂತ ನಾನು ಇವತ್ತು ಹೇಳಿಕೆ ಬಯಸ್ತೇನೆ.
ಯಾಕಂದ್ರೆ ಸಾಮಾನ್ಯ ಜನರಿಗೆ ಕೊಡೋ ವಿಷಯ ಬೇರೆ, ಅವ್ರು ಹೇಗೋ ಬರ್ತಾರೆ, ಏನೋ ಮಾಡ್ತಾರೆ. ಇಲ್ಲಿ ಸಮರ್ಥ ಇರ್ತಕ್ಕಂಥ ಎಲ್ಲ ಪ್ರತಿಯೊಬ್ಬ ಮಕ್ಕಳನ್ನ, ವಿದ್ಯಾರ್ಥಿಗಳನ್ನ, ಅಲ್ಲಿ ಇರ್ತಕ್ಕಂಥ ಮುಖ್ಯಸ್ಥರನ್ನ ನೋಡಿದ್ರೆ ಅವರು ಪಡ್ತಕ್ಕಂಥ ಪಾಡು ಅಷ್ಟಿಷ್ಟಲ್ಲ. ಅಂತ ಒಂದು ನಿಟ್ಟಿನಲ್ಲಿ ಅವರು ಆದ್ರೂ ಕೂಡ ಬೆಳೆದು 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 ನಮ್ಮ ದೇಶಕ್ಕೇನೆ ಅವರು ಮಾದರಿ ಆಗ್ತಾ ಇದ್ದಾರೆ. ಇವತ್ತಿನ ಸತ್ತೂರು ಇರ್ತಕ್ಕಂಥ ಸಮರ್ಥನೆಯ ಸ್ಕೂಲು ಇವತ್ತು ನಮ್ಮ ರಾಜ್ಯಕ್ಕೆ ಅಷ್ಟೇ ಅಲ್ಲದೆ ನಮ್ಮ ದೇಶಕ್ಕೇನೆ ಹೆಸರ್ತಕ್ಕಂಥ ಒಂದು ಸಂಸ್ಥೆಯಾಗಿ ಬೆಳೀಲಿ. ಅದನ್ನ ಇನ್ನೂ ಹೆಚ್ಚು ಬೆಳೆಸಲಿಕ್ಕೆ ಏನೆಲ್ಲ ಸಾಧ್ಯ ಇದೆಯೋ ನಾವೆಲ್ಲ, ಅದು ವಲಸೆ ಇರ್ಬೋದು, ಸತ್ತೂರು ಇರ್ಬೋದು, ಯಾರೇ ಇದ್ರೂ ಕೂಡ ನಮ್ಮ ಅಳಲು ಸೇವೆ ಮಾಡ್ಲಿಕ್ಕೆ ನಾವು ಕೂಡ ತಮ್ಮೊಂದಿಗೆ ಇದ್ದೇವೆ ಅಂತ ನಾನು ತಮಗೆಲ್ಲರಿಗೆ ಮಾತ್ಕೊಡ್ತಾ, ಇವತ್ತಿನ ಈ ಧ್ವಜವಂದನೆ ಕಾರ್ಯಕ್ರಮಕ್ಕೆ ನನ್ನನ್ನ ಆಹ್ವಾನಿಸಿ ಕರೆಸಿ ಇಲ್ಲಿ ಧ್ವಜವಂದನೆ ಕಾರ್ಯಕ್ರಮ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ರಿಗೆ ತಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು ಅರ್ಪಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಬಟ್ಟೆಯಲ್ಲ ಬಣ್ಣವಲ್ಲ ಬೆಳಕಿನ ಈಟಿ, ಹಾರಲಿ ಧ್ವಜ ತಡೆಗಳ ದಾಟಿ, ಹಾರಲಿ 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 ಹಾರಲಿ. ಇನ್ನು ಜೋರಾಗಿ ಹೇಳಿ. ಈ ಪತಾಕೆ ಅಂತರಂಗ ಧರ್ಮ ಚಕ್ರಧಾಮ, ಬುದ್ಧ ಗಾಂಧಿ ಶಂಕರ ಶಿಬಿರಾಮ ಸತ್ಯಕಾಮ, ರಾಮ ಸತ್ಯಕಾಮ, ಗೋಕುಲದ ಗೊಲ್ಲ ಗಾಂಡೀವದ ಮಲ್ಲ, ಎಳೆಯಾದರೂ ಈ ಧ್ವಜಕ್ಕೆ ಇದಕ್ಕೆಣೆಯೇ ಇಲ್ಲ, ಎಳೆಯಾದರೂ ಈ ಧ್ವಜಕ್ಕೆ ಇದಕ್ಕೆಣೆಯೇ ಇಲ್ಲ. ಬಟ್ಟೆಯಲ್ಲ ಬಣ್ಣವಲ್ಲ ಬೆಳಕಿನ ಈಟಿ, ಹಾರಲಿ ಧ್ವಜ ತಡೆಗಳ ದಾಟಿ, ಹಾರಲಿ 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 ಹಾರಲಿ. ಧನ್ಯವಾದಗಳು.
ದ್ವೇಷ ಹಸುವೆ ನಮ್ಮಲ್ಲಿ ಬೇಡ, ಪ್ರೀತಿ ಸ್ನೇಹವ ಬೆಳೆಸಿ ನೋಡ. ದ್ವೇಷ ಅಸೂಹೆ ನಮ್ಮಲ್ಲಿ ಬೇಡ, ಪ್ರೀತಿ ಸ್ನೇಹವ ಬೆಳೆಸಿ ನೋಡ. ಎಡರು ತೊಡರು ಏನೇ ಬರಲಿ ಗುರುವಿನ ದಯ ಒಂದಿರಲಿ. ಎಡರು ತೊಡರು ಏನೇ ಬರಲಿ ಗುರುವಿನ ದಯ ಒಂದಿರಲಿ. ನಮಗೂ ನಿಮಗೂ ಅವಗೂ ಇವಗೂ, ನಮಗೂ ನಿಮಗೂ ಅವಗೂ ಇವಗೂ ಗುರುವಿನ ದಯ ಒಂದಿರಲಿ, ಗುರುವಿನ ದಯ ಒಂದಿರಲಿ. ಭಾರತಾಂಬೆಯ ಹೆಮ್ಮೆಯ ಮಕ್ಕಳು ನಾವು ನೀವು ಅವರೆಲ್ಲರೂ, ನಾವು ನೀವು ಅವರೆಲ್ಲರೂ, ನಾವು ನೀವು ಅವರೆಲ್ಲರೂ. ಗಾನ ಜ್ಞಾನವ ಧನವ ಮಾಡುವ ಗಾನ ಯೋಗಿಯ ಜನವ ಮಾಡುವ, ಗಾನ ಜ್ಞಾನವ ಧನವ ಮಾಡುವ ಗಾನ ಯೋಗಿಯ ಜನವ ಮಾಡುವ, ಪುಟ್ಟ ರಾಜರ ನಾಮದ ಹೂವ ಭಾರತಾಂಬೆ ಅಡಿಗಿರಿಸುವ, ಪುಟ್ಟ ರಾಜರ ನಾಮದ ಹೂವ ಭಾರತಾಂಬೆ ಅಡಿಗಿರಿಸುವ. ನಾವು ನೀವು ಅವರು ಇವರು, ನಾವು ನೀವು ಅವರು ಇವರು, ಎಲ್ಲರೂ ಒಂದೇ ಒಂದೇ, ಎಲ್ಲರೂ ಒಂದೇ ಒಂದೇ. ಭಾರತಾಂಬೆಯ ಹೆಮ್ಮೆಯ ಮಕ್ಕಳು ನಾವು ನೀವು ಅವರೆಲ್ಲರೂ, ನಾವು ನೀವು ಅವರೆಲ್ಲರೂ, ನಾವು ನೀವು ಅವರೆಲ್ಲರೂ, ನಾವು ನೀವು ಅವರೆಲ್ಲರೂ, ನಾವು ನೀವು ಅವರೆಲ್ಲರೂ.
ಮಹಾತ್ಮ ಗಾಂಧಿ ಅವರಿಗೆ, ಡಾಕ್ಟರ್ BR Ambedkar ಅವರಿಗೆ. ಇಂದಿನ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ ಗಣ್ಯರಿಗೂ ನಮ್ಮ ವನಸಿರಿ ನಗರ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು.
ಸ್ವಾತಂತ್ರ್ಯ ದಿನದ ಸಂಭ್ರಮದಲ್ಲಿ ನಾನೀಗ ಹೇಳೋದೇನೆಂದ್ರೆ, ಈ ವರ್ಷದ್ದು ಸ್ವತಂತ್ರ ದಿನಾಚರಣೆ ಬಹಳ ವಿಶೇಷವಾಗಿದೆ. ಯಾಕಂದ್ರೆ ನಮ್ಮ ಸಮರ್ಥನ ಸಂಸ್ಥೆಯಿಂದ ಎಲ್ಲ ಗುರುಗಳು ಮತ್ತೆ ಮಕ್ಕಳು ಎಲ್ಲರೂ ಇಲ್ಲಿ ಬಂದು ಉಪಸ್ಥಿತರಿರುವುದರಿಂದ ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಗೆ ಒಂದು ಹೊಸ ಕಳೆ ಬಂದಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇದೇ ರೀತಿ ಪ್ರತಿ ವರ್ಷನೂ ಮುಂದುವರ್ಕೊಂತ ಹೋದ್ರೆ ಬಹಳ ಖುಷಿ ಆಗುತ್ತೆ. ಅದನ್ನ ಎಲ್ಲರನ್ನೂ ಗಮನದಲ್ಲಿ ಇಟ್ಕೊಂಡು ಇದಕ್ಕೆ ಸಹಕಾರ ಕೊಡ್ಬೇಕು ಅಂತ ನಾನು ಎಲ್ಲರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.
79ನೇ ಈ ಒಂದು ಸ್ವಾತಂತ್ರ್ಯೋತ್ಸವವನ್ನು ನಮ್ಮ ವನಸಿರಿ ನಗರದ ಗಾರ್ಡನ್ ಏರಿಯಾದಲ್ಲಿ ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಈ ವರ್ಷವೂ ಸಹ ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಯಾಕೆಂತಂದ್ರೆ ನಮ್ಮ ಜೊತೆ ಈ ವರ್ಷ ಸಮರ್ಥನಂ ಅಂಧ ಮಾಧ್ಯಮದ ಸ್ಕೂಲಿನ ಎಲ್ಲ ಮಕ್ಕಳು ಇಲ್ಲಿ ಆಗಮಿಸಿ ಒಂದು ಕಾರ್ಯಕ್ರಮವನ್ನು ಬಹಳ ಚೆನ್ನಾಗಿ ಯಶಸ್ವಿ ಮಾಡಿಕೊಟ್ರು. ಹಾಗಾಗಿ ಅವರಿಗೂ ಆಯ್ತು, ನಮ್ಮ ವನಸಿರಿ ನಗರದ ಎಲ್ಲ ದೇಶಭಕ್ತರಿಗೂ ಮತ್ತು ಇಲ್ಲಿರ್ತಕ್ಕಂಥ ಇಲ್ಲಿ ಬಂದಂತಹ ಎಲ್ಲ ಪ್ರಮುಖ ಹಿರಿಯರಿಗೂ ನಮ್ಮ ವನಸಿರಿ ನಗರದ ಎಲ್ಲ ಹಿರಿಯರು ಹಾಗೂ ಯುವಕರಿಂದ ಹೃತ್ಪೂರ್ವಕ ವಂದನೆಯನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಹೋದ್ರ
ಇವತ್ತಿನ ದಿವಸ ಇಲ್ಲಿ ನಾವು ಈ ವರ್ಷದ ಕಾರ್ಯಕ್ರಮವನ್ನು ಸಮರ್ಥನಂ ಅಂಗವಿಕಲರ ಸಂಸ್ಥೆಯ ಜೊತೆ ಗೂಡಿ ಒಂದು ನಾವು ಸಾರ್ವಜನಿಕವಾಗಿ ಇವತ್ತಿನ ದಿವಸ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಇವತ್ತಿನ ಒಂದು ಮಹತ್ವ ಅಂದರೆ ಪ್ರತಿ ವರ್ಷಕ್ಕಿಂತ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ಕಾರಣೀಕರ್ತರಾದಂತಹ ಎಲ್ಲ ನಮ್ಮ ಅರುಣ್, ಶೇಖು ಮತ್ತೆ ಸತ್ತೂರಿನ ಗ್ರಾಮಸ್ಥ ಹಿರಿಯರು, ಸಮರ್ಥನ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಅಂತ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆ ಹಾರ್ದಿಕ ಶುಭಾಶಯಗಳು. ನಾವು ವರ್ಷ ವರ್ಷ ಇಲ್ಲೇ ನಮ್ಮ ಪಾರ್ಕ್ದಾಗ ಧ್ವಜ ಹಾರಿಸ್ತೇವೆ. ಈ ವರ್ಷ ಬಹಳ ವಿಜೃಂಭಣೆಯಿಂದ ಮಾಡೇವೆ. ಈ ವರ್ಷ ನಮ್ಮ ಜೊತೆ ಸಮರ್ಥನಂ ಅಂಗವಿಕಲರ ಸಂಸ್ಥೆ ಅವರು ನಮ್ಗ ಸಾಥ್ ಕೊಟ್ಟಾರ. ಹಿಂಗ ನಾವು ವರ್ಷ ವರ್ಷ ಮಾಡ್ಕೊಂಡು ಹೋಗ್ತೇವೆ. ಇಲ್ಲಿ ನಮ್ಗೆ ಸಾಥ್ ಕೊಟ್ಟಂತ ಎಲ್ಲಾ ಹಿರಿಯರಿಗೂ ಹಾಗೂ ನಮ್ಮ ವನಸಿರಿ ನಗರ ಬಳಗಕ್ಕೂ ಹೃದಯಪೂರ್ವಕ ಧನ್ಯವಾದಗಳು.